ಜಾಗತಿಕ ಯೋಗ ದಿನಾಚರಣೆಯ ನಿಮಿತ್ತ ಡಾಕ್ಟರ್ ಎ ವಿ ಬಾಳಿಗ ವಾಣಿಜ್ಯ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಯೋಗಾಚರಣೆ ಕಾರ್ಯಕ್ರಮ ನಡೆಯಿತು. ಪ್ರೊಫೆಸರ್ ಹೇಮಾ ಪೈ ಮಾತನಾಡಿ, ಯೋಗದ ಮಹತ್ವ, ಪ್ರಯೋಜನ ಕುರಿತು ತಿಳಿಸಿದರು. ಯೋಗದ ಮೂಲ ಭಾರತ. ಎರಡು ಸಾವಿರದ ಹದಿನಾಲ್ಕು ಡಿಸೆಂಬರ್ದಲ್ಲಿ ಯೋಗದ ಕುರಿತು ಜಾಗತಿಕ ಸಭೆ ನಡೆಯಿತು. ಅದರಲ್ಲಿ ನಲವತ್ತಾರು ಮುಸ್ಲಿಂ ದೇಶಗಳು ಸೇರಿ ನೂರ ಎಪ್ಪತ್ತೇಳು ದೇಶಗಳು ಯೋಗಾಚರಣೆಯ ಕುರಿತು ಮತ ಚಲಾಯಿಸಿ ಒಪ್ಪಿಗೆ ಸೂಚಿಸಿದ್ದರು. ಹದಿನಾರು ದೇಶಗಳು ವಿರುದ್ಧ ಮತದಾನ ಮಾಡಿದ್ದವು. ಎರಡು ಸಾವಿರದ ಹದಿನೈದರಂದು ಜಾಗತಿಕ ಮೊದಲ ಯೋಗಾಚರಣೆ ನಡೆಯಿತು. ಗ್ರೀಷ್ಮ ಸಂಕ್ರಮಣ ದಿನ ಮಹಾಶಿವ ತನ್ನ ಗಣಗಳಿಗೆ ಮೊದಲು ಯೋಗಾಸನ ಹೇಳಿಕೊಟ್ಟ ದಿನ ಆಗಿದ್ದು, ವರ್ಷದ ಅತಿ ದೊಡ್ಡ ಹಗಲು ಜೂನ್ ಇಪ್ಪತ್ತೊಂದು ಆಗಿರುತ್ತದೆ. ಆದ್ದರಿಂದಲೇ ಆದ್ದರಿಂದಲೇ ಈ ದಿನವನ್ನು ಜಾಗತಿಕ ಯೋಗ ದಿವಸ ಎಂದು ನಿರ್ಧಾರ ಮಾಡಲಾಗಿದೆ. ಯೋಗ ಇದು ಬೆಳಕು ಮತ್ತು ಶಕ್ತಿಯ ಸಂಕೇತವೆಂದು ನಂಬಿಕೆ ಇದೆ ಎಂದು ಪ್ರೊಫೆಸರ್ ಹೇಮಾ ಪೈ ಹೇಳಿದರು. ಬೆಳಗಾವಿಯಿಂದ ಆಗಮಿಸಿದ್ದ ಚಿದಂಬರಂ ಮತ್ತು ನಾಗೇಶ್ ನಾಯ್ಕ್ ವಿದ್ಯಾರ್ಥಿಗಳಿಗೆ ಸೂರ್ಯ ನಮಸ್ಕಾರ, ತಾಡಾಸನ, ವೃಕ್ಷಾಸನ, ವೀರಭದ್ರಾಸನ, ಭುಜಂಗಾಸನ ಮಾಡುವ ವಿಧಾನ ಹೇಳಿಕೊಟ್ಟರು. ದಿನನಿತ್ಯ ಜೀವನದಲ್ಲಿ ಯಾವೆಲ್ಲ ಆಸನ ಅನುಕೂಲವಿದೆ ಎನ್ನುವುದನ್ನು ಹೇಳಿಕೊಟ್ಟರು. ಪ್ರೊಫೆಸರ್ ವಿ ಡಿ ಭಟ್ ಸ್ವಾಗತಿಸಿದರು. ಪ್ರಾಚಾರ್ಯ ನಿರ್ಮಲಾ ಪ್ರಭು ಉಪಸ್ಥಿತರಿದ್ದರು.